Hi, welcome back to my channel. ನಾನಿವಾಗ ಪೂರಿ ಜೊತೆ, ದೋಸೆ ಜೊತೆ ಮತ್ತು ಚಪಾತಿ ಜೊತೆನೂ ಮ್ಯಾಚ್ ಆಗೋ ಅಂತ ಸಾಗು ಮಾಡ್ತಿದ್ದೀನಿ. ನೋಡಿ, ನಾನು ಒಂದು ಅರ್ಧ ಸ್ಪೂನ್ ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ನಾಲ್ಕು ಬೆಳ್ಳುಳ್ಳಿ ಪೀಸು, ಒಂದು ಎಂಟು ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಬೇಕು. ಇದನ್ನು ರುಬ್ಕೊಂಬರ್ಬೇಕು. ಮೆಣಸಿನ್ಕಾಯಿ ಖಾರ ನೋಡಿ ಹಾಕ್ಬಿಡಿ. ಮತ್ತು ನಾನು ಇದಕ್ಕೆ ಒಂದು ಕುಕ್ಕರಲ್ಲಿ ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ ಮೂರೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕ್ತಿದ್ದೀನಿ ಇವಾಗ. ಒಂದು ವಿಸಲ್ ಕೂಗಿಸ್ಬೇಕು. ಈ ಮೂರು ತರಕಾರಿನೂ ಹಾಕಿ ನೋಡಿ, ಈ ಥರ ಒಂದೊಂದು ಆಲೂಗಡ್ಡೆ, ಎರಡು ಕ್ಯಾರೆಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ತರಕಾರಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಪೀಸ್ ಈರುಳ್ಳಿ ಹಾಕಿ ಮತ್ತು ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಅಂದರೆ ಈ ತರಕಾರಿಗೆ ಎಷ್ಟು ಬೇಕೋ ಅಷ್ಟೇ ಹಾಕಿ ಬೇಯೋದಕ್ಕೆ. ಸೊ ನೀರು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಲು ಕೂಗಿಸಿ ಸಾಕು. ತರಕಾರಿ ಬರೀ ತರಕಾರಿ ಅಲ್ವಾ, ಒಂದು ವಿಸಲ್ ಸಾಕು, ಬೆಂದುಬಿಡುತ್ತೆ. ಸೊ ಇವಾಗ ನಾನು ಬಾಣಲಿಗೆ ಒಂದು ಅರ್ಧ ಸೌಟು ಎಣ್ಣೆ ಹಾಕ್ತಿದ್ದೀನಿ. ಒಗ್ಗರಣೆ ಕೊಡಬೇಕಲ್ವ, ಅದಕ್ಕೆ ಎಣ್ಣೆ ಹಾಕ್ತಿದ್ದೀನಿ. ನೋಡಿ, ಇದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕ್ತಿದ್ದೀನಿ. ಪ್ಲೀಸ್ subscribe ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ ಸ್ವಲ್ಪ. ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಬಳಸಿ ಅಡುಗೆಯಲ್ಲಿ, ಯಾಕಂದರೆ ಅದು ಕಣ್ಣಿಗೆ ತುಂಬ ಒಳ್ಳೆಯದು ಮತ್ತು ಕೂದಲು ಅಷ್ಟೇ ತುಂಬ ಸರಳವಾಗಿ ಬರುತ್ತೆ. ನಾನು ಒಂದು ಆನಿಯನ್ನ ಕಟ್ ಮಾಡಿಟ್ಕೊಂಡಿದ್ದೆ, ಸೊ ಅದನ್ನು ಹಾಕ್ತಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಬಟಾಣಿನ, ಹಸಿ ಬಟಾಣಿ ಹಾಕ್ತಿದ್ದೀನಿ. ಇದು ಒಂದು ಬೌಲ್ ಹಸಿ ಬಟಾಣಿ ಹಾಕಿದ್ದೀನಿ. ನೋಡಿ, ಇದು ಫ್ರೈ ಆದಮೇಲೆ ಮತ್ತೆ ಟೊಮೊಟೊ ಹಾಕ್ತಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡೋ ಅಂಥ ಇದು ಸಾಗು. ನೋಡಿ, ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಯಾಕಂದರೆ ಬೇ ತರಕಾರಿ ಬೇಯೋದಕ್ಕೂ ಸ್ವಲ್ಪ ಉಪ್ಪು ಹಾಕಿರ್ತೀರ, ಇದಕ್ಕೂ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಉಪ್ಪಾಗ್ಬಿಡುತ್ತೆ. ಇವಾಗ ಬೇಯಿಸಿಟ್ಟಿರೋ ತರಕಾರಿನೆಲ್ಲ ನಾನು ಈ ಬಾಣಲಿಗೆ ಹಾಕ್ತಿದ್ದೀನಿ. ನೋಡಿ ಯಾವ ಥರ ಬೆಂದಿದೆ. ಒಂದು ವಿಸಲ್ಗೆ ಸಾಕು, ಬೆಂದೋಗ್ಬಿಡುತ್ತೆ. ಇವಾಗ ನಾನು ಮೊದಲು ರುಬ್ಕೊಂಬಂದಿದ್ನಲ್ವ, ಸೊ ಅದನ್ನು ಕೊಬ್ಬರಿ ಮತ್ತು ಕರಿಬೇವಿನ ಸೊಪ್ಪೆಲ್ಲ ಹಾಕಿ ರುಬ್ಬಿದ್ನಲ್ವ, ಸೊ ಅದನ್ನು ಇವಾಗ ಹಾಕ್ತಿದ್ದೀನಿ. ಇದು ರುಬ್ಬಿ ಹಾಕಿ ತುಂಬ ಟೇಸ್ಟ್ ಬರುತ್ತೆ, ಸಾಗುಗೊಂದು ಕಳೆ ಬರುತ್ತೆ, ಇದಕ್ಕೆ ತುಂಬ ಚೆನ್ನಾಗಿ ಆಗುತ್ತೆ ರುಬ್ಬಿ ಹಾಕಿ ಮಾಡೋದ್ರಿಂದ. ಸೊ ನೋಡಿ, ಇದಾಗ್ತಿದೆ. ಇವಾಗ ನಾನೊಂದು ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ತಿದ್ದೀನಿ. ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ, ಸಾಕು ಸಾಂಬಾರು ಪೌಡ್ರ್ ಹಾಕಿ. ನೋಡಿ, ರೆಡಿ ಆಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ಮೇಲೆ. ಓಕೆ.